Koppal ಜಿಲ್ಲಾ Koppala ತಾಲೂಕಿನ ವನಬಳ್ಳಾರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಜಿನ್ನಾಪುರ್ ಚಿಕ್ಕತಾಂಡ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲೋಕೇಶ್ ರಾಠೋಡ್ ಮತ್ತು ಹನುಮಂತಪ್ಪ ನಾಯಕ್ ಮತ್ತು ಮೋಹನ್ ರಾಠೋಡ್ ಹಾಗೂ ಊರಿನ ಗುರು ಹಿರಿಯರ ಸಮೂಹದ ಅಧ್ಯಕ್ಷತೆಯಲ್ಲಿ ಇಂದು ನೂತನ SDMC ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಶಾಲೆಯ SDMC ಅಧ್ಯಕ್ಷರಾಗಿ ಪ್ರಕಾಶ್ ಪವಾರ್ ಹಾಗೂ ಉಪಾಧ್ಯಕ್ಷರಾಗಿ ಪ್ರಭು ಪವಾರ್ ಅವರನ್ನು ಆಯ್ಕೆ ಮಾಡಿ ಈ ಶಾಲೆಯ ಆಯ್ಕೆ ಸಭೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಊರಿನ ಗುರು ಹಿರಿಯರ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು.
ಆದಿದೇವನಾದ ಶ್ರೀ ಸಂತ ಸೇವಾಲಾಲ್ ಮಹಾರಾಜರನ್ನ ಮನದಲ್ಲಿ ನೆನೆಯುತ್ತಾ, ನಮ್ಮ ಜಿನ್ನಾಪುರ ಚಿಕ್ತಾಂಡದಲ್ಲಿ ಇವತ್ತೇನು ನೂತನವಾಗಿ SDMC ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರನ್ನ ಏನು ನೂತನವಾಗಿ ಆಯ್ಕೆ ಮಾಡಲಾಯಿತು. ನೂತನವಾಗಿ ಆಯ್ಕೆಯಾದಂತಹ ನಮ್ಮ ಗ್ರಾಮದ ಯುವ ಮುಖಂಡರು, ಶಿಕ್ಷಣ ಪ್ರೇಮಿಗಳಾದಂತಹ ಪ್ರಕಾಶ್ ಪವಾರ್ ಅವರನ್ನ ಸ್ವಾಗತವನ್ನ ಮಾಡ್ತೇನೆ. ಮತ್ತು ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಈ ಕೆಲಸವನ್ನ ಮಾಡ್ತೇವೆ. ಆ ಸೇವಾಲಾಲ ಶಕ್ತಿ ನಮ್ಮಲ್ಲಿ ಕೊಡ್ಲಿ. ಆ ಕೆಲಸವನ್ನ ನಿಮ್ಮ ಅಧ್ಯಕ್ಷರ ಅವಧಿಯಲ್ಲೇ ಪೂರ್ಣಗೊಳಿಸ್ತೀವಿ ಅಂತ ಹೇಳಿ ಈ ಹಿರಿಯರ ಮುಂದೆ ನಾವು ಆ ಸೇವಾಲಾಲನ ಆಶೀರ್ವಾದ ಪಡೆದುಕೊಂಡು ಹೇಳಕ್ ಬಯಸ್ತೇನೆ. ಬಂಧುಗಳೇ, ನಮ್ಮ ಶಾಲೆಯಲ್ಲಿ ಏನಾದ್ರೂ ಅಭಿವೃದ್ಧಿ ಕುಂಠಿತವಾದ್ರೆ ನಮ್ಮ ಗಮನಕ್ಕೆ ತನ್ನಿ, ನಾವು ಕೂಡ ಮಾಡ್ತೀವಿ. ನೀವು ಇನ್ನ ಇವತ್ತು ನಮ್ಮ ಮೇಡಮ್ ಅವರು ಹೇಳಿದ್ರು, ನಮ್ಮ ಶಾಲೆ ಒಂದು ನಮ್ಮ ಗ್ರಾಮದಿಂದ ಮಕ್ಕಳು ಬೇರೆ ಕಡೆ 35-40 ಮಕ್ಕಳು ಬೇರೆ ಕಡೆ ಹೋಗ್ತಿದ್ದಾರೆ. ಎಲ್ಲಾದರೂ ಒಂದ್ ಕಡೆ 6, 7, 8 ಮಾಡೋ ಪ್ರಯತ್ನದಲ್ಲಿದ್ದೇವೆ. ಆ ಕೆಲಸ ಮಾಡೇ ಮಾಡ್ತೀವಿ ಅಂತೇಳಿ ಸರಿಗಾಗ್ಲೇ ತಿಳಿಸಿದ್ದೀವಿ, ನಾವು ಹಿರಿಯರಿಗೂ ಕೂಡ ತಿಳಿಸಿದ್ದೀವಿ. 1ರಿಂದ 5ರವರೆಗೂ ಎಲ್ಲರೂ ಒಂದ್ ಕಡೆ, 6ರಿಂದ 8ರವರೆಗೂ ಎಲ್ಲರೂ ಒಂದ್ ಕಡೆ ಈ ಕೆಲಸವನ್ನ ನಾವು ಶಾಸಕರನ್ನ ಹಿಡ್ಕೊಂಡು ಅಟ್ಯಾಚ್ ಮಾಡಿ ಬಿ ಆಫೀಸಿಗೆ ಕೊಟ್ಟು ಅದ್ರ ಮುಂದಿನ ಕ್ರಮವನ್ನ ತಗೊಳ್ತೇವೆ ಅಂತೇಳಿ ಹೇಳಕ್ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಾಲೆಯ ಅಭಿವೃದ್ಧಿಗೆ ನಾವು ಯಾವಾಗಲೂ ಬದ್ಧವಾಗಿರ್ತೀವಿ. ಆ ಒಂದು ಶಕ್ತಿ ನಮಗೆ ಕೊಟ್ಟಲಿ ಅಂತಕ್ಕಂಥ ಹೇಳಿಕೆಯನ್ನು ಹಿರಿಯರ ಮುಂದೆ ಹೇಳ್ತಕ್ಕಂಥ ಅಭಿವೃದ್ಧಿಗಾಗಿ ನಾನು ಹೋರಾಡಿ 4 ಅವಧಿಯೊಳಗೆ ನನಗೆ ಎಷ್ಟು ಸಾಧ್ಯ ಆದಷ್ಟು ನಾನು ಕಲಿಕೆಗಾಗಿ ಹಾಗೂ ಅಭಿವೃದ್ಧಿಗಾಗಿ ಹೋರಾಡಿ ಅದನ್ನು ನಾನು ಪೂರೈಸಿ ಪೂರೈಸಲು ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಅವರು ನಾನು ಅಭ್ಯರ್ಥಿಯಾಗಿ ಅಭ್ಯರ್ಥಿ ಮಾಡಿ ನಾನು ಬಯಸುತ್ತಾ ಇದನ್ನು ಒಂದೆರಡು ಮಾತು ಮಾತಾಡಲಿಕ್ಕೆ ಕೊಟ್ಟಿದ್ದಕ್ಕಾಗಿ ತಮ್ಮರಿಗೆ ತುಂಬ ಧನ್ಯವಾದಗಳು.